ಎಲ್ಲರೂ ಡನ್ ಬೇಕಾ ಎಲ್ಲರಿಗೂ ಹನುಮ ಜಯಂತಿ ಇವತ್ತು ಅಂಡ್ ಹನುಮ ಜಯಂತಿಗೆ ಒಂದ್ಸರಿ ಜಯ ಆಂಜನೇಯ ಅವ್ನು ಆಂಜನೇಯ ಅಂತಾರ ಇವತ್ತು ಡಬ್ಬಿಂಗ್ ಕೇಳಿ ಡಬ್ಬಿಂಗ್ ಸ್ಟಾರ್ಟ್ ಮಾಡಿದ್ವಿ ಸ್ಟಾರ್ಟ್ ಆಯ್ತು ಡಬ್ಬಿಂಗ್ ಡಿಂಗ್ ಶುರು ಮಾಡಿದ್ವಿ ಕೇಳಿ ಆ್ಯಂಡ್ ಒಂದೇನಪ್ಪ ಅಂತಂದರೆ ಎಲ್ಲರೂ ಸ್ವಲ್ಪ ಇಕ್ಕಟ್ಟಲ್ಲಿ ಬಂದಿದ್ದೀರಾ ಅಂಡ್ ರೈಲಿ ಸಾರಿ ಮೊದಲನೇದಾಗಿ ಯಾಕೆಂದರೆ ಆಕಾಶ್ ಸ್ಟುಡಿಯೋ ಒಂದು ಸ್ವಲ್ಪ ಇದಿದೆ ಬಟ್ ಟೆಕ್ನಿಕಲ್ ಗುಡ್ ಬಟ್ ಸ್ವಲ್ಪ ಚಿಕ್ಕದಿರೋದ್ರಿಂದ ನೀವು ಎಲ್ಲರೂ ಅಡ್ಜಸ್ಟ್ ಮಾಡಿ ಅಂತ ಕೇಳ್ತಾ ಮೊದಲನೇದಾಗಿ ಸಾರಿ ಹೇಳ್ತಾ ಆ್ಯಂಡ್ ದೆನ್ ಇವತ್ತಿಂದ ಕೇಳಿ ಡಬ್ಬಿಂಗ್ ಎಲ್ಲರೂ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು ಆ್ಯಂಡ್ ಇದೇ ತಿಂಗಳು ಇಪ್ಪತ್ತ್ ನಾಲ್ಕನೇ ತಾರೀಕು ಟ್ವೆಂಟಿ ಫೋರ್ತು ಫಸ್ಟ್ ಸಾಂಗು ರಿಲೀಸ್ ಆಗ್ತಿದೆ ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟು ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ತಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ನಮ್ಮ ಇದ್ದೀನಿ ಇಲ್ಲಿ ಬಂದಿರೋ ಎಲ್ಲ ಬ ಮಾಧ್ಯಮದವ್ರಿಗೆ ಡಿಜಿಟಲ್ ಚಾನೆಲ್ಸ್ ಅವ್ರಿಗೆ ಎಲ್ಲ ವೀಕ್ಷಕರಿಗೂ ಆ್ಯಂಡ್ ಎಸ್ಪೆಷಲಿ ನನ್ನ ಎಲ್ಲ ಅಭಿಯಾಯಿಟೀಸ್ಗೆ ಎಲ್ರಿಗೂ ನಮಸ್ಕಾರ ಇವತ್ತು ವಿಶೇಷ ಏನು ಅಂತ ಡಿಸೆಂಬರ್ ಹನ್ನೆರಡನೇ ತಾರೀಕು ನಮ್ಮ ವಾಸ್ತು ಹನುಮ ಈ ದಿವಸ ಒಂದು ಪಾಸಿಟಿವ್ ವೈಬ್ಸ್ ಏನು ಅಂದರೆ ನಮ್ಮ ಕೆ ಡಿ ಚಿತ್ರದ ಟಪ್ಪಿಂಗ್ ಶುರುವಾಗಿದೆ ಇವತ್ತಿಂದ ಕೆ ಡಿ ಚಿತ್ರದ ಪ್ರಮೋಷನ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಆ್ಯಂಡ್ ಯಾ ಪಾಸಿಟಿವ್ ಆಗಿದೆ ಈ ಚಿ ಈ ಚಿತ್ರದ ನಿರ್ಮಾಪಕರು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ವೆಂಕಟ್ ಸರ್ ಆ್ಯಂಡ್ ಸುಪ್ರೀತ್ ಅವರು ನಿರ್ದೇಶಕರು ನಮ್ಮ ಸ್ಟಾಫ್ ನಿರ್ದೇಶಕರೇ ಪ್ರೇಮಣ್ಣ ಆ್ಯಂಡ್ ಅಂಶವ್ ಮೇಡಮ್ ರೇಷ್ಮಾ ಮೇಡಮ್ ಅವ್ರ ಜೊತೆಗೆ ಮಾಡ್ತಾ ಇದ್ದೀವಿ ಇದೇ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ ಸಾಂಗ್ ಹೆಸರು ಶಿವಶಿವ ಅಂತ ಆನಂದ ಆಡಿಯೋ ಚಾನಲಲ್ಲಿ ಟ್ವೆಂಟಿ ಫೋರ್ತ್ ಬಿಟ್ನಸ್ ಮಾಡ್ಬೋದು ಡೆಫಿನೆಟ್ಲಿ ಇಟ್ ವಿಲ್ ಬಿ ಅ ಗುಡ್ ಸಾಂಗ್ ಅಂತ ಹೇಳಿದ್ರೆ ಇಷ್ಟಪಡ್ತೀನಿ ಫಿಫ್ಟೀನ್ತ್ ಅನೌನ್ಸ್ ಮಾಡ್ತೀವಿ ಆ್ಯಕ್ಚುಲಿ ಡೇಟು ಜಾಗ ಡೇಟ್ ಹೇಳಿದ್ದೀವಿ ಜಾಗ ಟೈಮಿಂಗ್ಸು ಫಿಫ್ಟೀನ್ ಫಿಫ್ಟೀನ್ತ್ ಹೇಳ್ತೀವಿ ಕೈಂಡ್ ಒಂದು ರಿಕ್ವೆಸ್ಟ್ ಏನು ಅಂದರೆ ಎಲ್ಲ ಕನ್ನಡ ಕಲಾಭಿ ಕಲಾಭಿಮಾನಿಗಳಿಗೂ म प्रोत्साह आशीर्वाद अत्यगत दय आशीर्वाद मैं जय <laughs> ಎಲ್ರಿಗೂ ನಮಸ್ಕಾರ ನಮ್ಮ ಹೊಟ್ಟಿಗೆ ಇವತ್ತು ಬಂದಿರುವಂಥ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ತುಂಬ ಖುಷಿ ಆಗ್ತಿದೆ ಯಾಕಂದರೆ ಇವತ್ತಿಂದ ನಮ್ಮ ಕೆ ಡಿ ಸಿನಿಮಾದ ಡಬ್ಬಿಂಗ್ ಶುರು ಮಾಡ್ತಿದ್ದೀವಿ ನಾನು ಮೊದಲನೇ ಸಿನಿಮಾನು ಪ್ರೀಮ್ ಸರೇ ನನಗೆ ಡಬ್ಬಿಂಗ್ ಹೇಗೆ ಮಾಡಬೇಕು ಹೇಗೆ ಮಾಡಬೇಕಂತ ಪ್ರತಿಯೊಂದು ತಿದ್ದಿ ಹೇಳಿಕೊಟ್ಟಿದ್ದು ಸೊ ಮತ್ತೊಮ್ಮೆ ಕೆ ಡಿ ಸಿನಿಮಾಗೆ ಕನ್ನಡ ನಾನೇ ಡಬ್ ಮಾಡ್ತಾ ಇರೋದು ತುಂಬ ಖುಷಿ ಇದೆ ಎಲ್ಲರೂ ಸಪೋರ್ಟ್ ಮಾಡಿ ಅಂಡ್ ಟ್ವೆಂಟಿ ಗೆ ನಮ್ಮ ಹಾಂಗ್ ರಿಲೀಸ್ ಆಗ್ತಿದೆ ಸೊ ಒಳ್ಳೆ ದಿಸಾ ಎಲ್ಲರೂ ಕಮೆಂಟ್ ಮಾಡ್ತೀಬೇಕು ಅವರೆಲ್ಲಾ ಒಳ್ಳೆ ದಿಸಾ ಒಳ್ಳೆ ಮಂತ್ಸ್ ಶುರು ಮಾಡ್ತಿದ್ದೀವಿ ಸೊ ಎಲ್ಲರಿಗೂ ಒಳ್ಳೆದಾಗಿ ಥ್ಯಾಂಕ್ ಯು ಸೋ ನಮಸ್ತೆ ಕೆಡಿ ಸಿನಿಮಾ ಇವತ್ತಿಂದ ಸ್ಟಾರ್ಟ ಆಗಿದೆ ಫಸ್ಟು ದುವಾಸರೇ ಡಬ್ಬಿಂಗ್ ಮಾಡಿದ್ರು ಅವ್ರಿಷ್ಟು ಟ್ವೆಂಟಿ ಫೋರ್ತ್ ಹೇಳಿದಾಗೇ ಟ್ವೆಂಟಿ ಫೋರ್ತ್ ಸಾಂಗ್ ರಿಲೀಸ್ ಆಗ್ತಿದೆ ಎಷ್ಟು ಶ್ರಮ ಪಟ್ಟಿದ್ದಾರೆ ಏನು ಅನ್ನೋದನ್ನು ನೀವು ಸಾಂಗ್ ಕೇಳಿದ ಮೇಲೆ ಗೊತ್ತಾಗುತ್ತೆ ನಾವು ಸಿನಿಮಾ ಸಿನ್ಮಾ ಸ್ಟಾರ್ಟ್ ಮಾಡಿದಾಗ ಸರ್ ಮುಂದೆ ಕೇಳಿದ್ದು ಸರ್ ನಿಮ್ಮ ರೆಕಾರ್ಡನ್ನ ನೀವೇ ಬ್ರೇಕ್ ಮಾಡಿ ಬೇರೆ ನೀನು ಬೇಡ ಅಂತಲೇ ಕೇಳಿದ್ದು ಅದು ಆ ಆ ರೇಂಜ್ಗೆ ಈ ಸ ಈ ಸಿನಿಮಾದಲ್ಲಿ ಸಾಂಗ್ಸ್ ಮಾಡಿದರೆ ಸೊ ಇಪ್ಪತ್ತೆರಡನೇ ಇಪ್ಪತ್ನಾಲ್ಕನೇ ತಾರೀಕೆಲ್ಲೂ ಕೇಳ್ತೀರಾ ಟೇಬಲ್ ತಮ್ಮ ಹೇಳಿ ತಿಳಿಸಿ ಥ್ಯಾಂಕ್ ಯು